ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ.
ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಬಂದಿದ್ದೀವಪ್ಪ ಅಂದ್ರೆ ಹುಲಜಂತಿ ಗ್ರಾಮದ ಪಕ್ಕದಲ್ಲಿರುವ ಒಂದು ಹೊಲಕ್ಕೆ ಬಂದಿದ್ದೀವಿ. ಎದಕ್ಕೆ ಬಂದೀವಿ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಅಧ್ಯಯನ ಮಾಡೋಣ ಅದ್ರ ಬಗ್ಗೆ. ಯಾಕಂದ್ರೆ ಒಬ್ಬ ರೈತರು ಭಾಳ ಚಾಣಾಕ್ಷತನ ಉಪಯೋಗಿಸ್ಯಾರ, ಅವ್ರ ಆದಾಯ ಹೆಂಗೆ ಗಳಿಸತ್ತಾರ, ಹೆಂಗೆ ಮಾಡಿದ್ರೆ ರೈತರು ತಮ್ಮ ಬದುಕು ಕಟ್ಕೋಬೋದು ಅನ್ನೋದು ಒಂದು ಸೂಕ್ಷ್ಮೆಯಲ್ಲಿ ಹೇಳ್ಬಿಡ್ತೇನೆ. ಯಾವಾಗಲೂ ರೈತರನ್ನೋರು ಒಂದೇ ಬೆಳೆಗೆ ಅಂಟಿಕೊಳ್ಳದೆ ಮಿಶ್ರ ಬೇಸಾಯ ಪದ್ಧತಿ, ಅದ್ರ ಜೊತೆ ಸೈಡ್ ಇನ್ಕಮ್ ಬರುವಂಥ ಕೆಲವೊಂದಿಷ್ಟು ಹಸುಗಳನ್ನು ಸಾಕುವುದು, ಮೇಕೆ ಸಾಕಾಣಿಕೆ ಮಾಡಿದ್ರೆ ಅವ್ರಿಗೆ ಕಂಟಿನ್ಯೂ ಆದಾಯ ಬರ್ತಿರ್ತದೆ. ಹಾಗಾದ್ರೆ ಹೆಂಗಂದ್ರೆ ಈಗ ಪೇಮೆಂಟ್ ತೊಗೊಳೋ ಜನ ಹೆಂಗಂದ್ರೆ ತಿಂಗಳ ಅಂತ್ಯಕ್ಕೆ ಒಂದು ಸ್ಯಾಲ್ರಿ ಅಂತ ಬರ್ತದೆ. ಬಟ್ ರೈತರಿಗೆ ಆ ಥರ ಇರಲ್ಲ. ಆದ್ರೆ ರೈತರು ಕೂಡ ಜಾಣ್ಮೆ ಮೆರೆದ್ರೆ ಅವ್ರಿಗೆ ಹೆಂಗಾಗುತ್ತಂದ್ರೆ ಮಂತ್ಲಿ ಇಷ್ಟು ಇನ್ಕಮ್ ಅಂತ ಬರ್ತಿರ್ತೈತಿ, ಮತ್ತೊಂದು ಲಮ್ಸಮ್ ಅಮೌಂಟ್ ಅಂತಲೂ ಬರ್ತಿರ್ತೈತಿ. ಇವಾಗ ನಾವು ನೋಡಿ, ಇವರು ಎರಡು ಎಕರೆ ಹೊಲ ಇದೆ ಟೋಟಲ್. ಇಲ್ಲಿದ್ರ ಅಲ್ಲಿವರೆಗೂ ಎರಡು ಎಕರೆ ಹೊಲ, ಎರಡು ಎಕರೆ ಹೊಲ ಇದೆ. ಎರಡು ಎಕರೆ ಹೊಲದಲ್ಲಿ ಮಿಶ್ರ ಬೇಸಾಯ ಪದ್ಧತಿ ಮಾಡಿದಾರೆ. ಯಾವ ಥರ ಮಿಶ್ರ ಬೇಸಾಯ ಪದ್ಧತಿ ಮಾಡಿದಾರೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಇದು ಡ್ರ್ಯಾಗನ್, ಇದು ಡ್ರ್ಯಾಗನ್ ಇದು ಏನಂದರೆ ಇದು ದುಡ್ಡಿನ ಮಾಲು, ದುಡ್ಡು ಕೊಡುವಂಥ ಇನ್ಕಮ್ ಕೊಡುವಂಥ ಡ್ರ್ಯಾಗನ್ನು, ಆಯಿತಾ. ಈ ಡ್ರ್ಯಾಗನ್ ಜೊತೆ ಈ ಡ್ರ್ಯಾಗನ್ ಹಣ್ಣು ಕೊಡುವವರಿಗೆ ಏನು ಮಾಡ್ತಾರೆ ಇವರು, ಇಲ್ಲೇ ಸೌತೆಕಾಯಿ ಬೆಳೆದಿದಾರೆ. ಇದೇನು ಸೌತೆಕಾಯಿ, ಈ ಸೌತೆಕಾಯಿ ಆದಾಯ ಹೆಂಗಂದ್ರೆ ನೀವು ವೀಕ್ಲಿ ಕಳಿಸ್ಬೋದು, ಯಾ ನಾಲ್ಕು ದಿನಕ್ಕೆ ಒಂದ್ಸಲ ಅದು ಬೆಳೆ ಬಂದು ಸೌತೆಕಾಯಿ ಬಂದುಬಿಟ್ರೆ ನಾಲ್ಕು ದಿನಕ್ಕೂ ಕಳಿಸ್ಬೋದು. ನೀವು ನಾಲ್ಕು ದಿನಕ್ಕೆ ಕಳಿಸಿದ್ರೆ ನಿಮ್ಮ ಮಾರ್ಕೆಟಲ್ಲಿ ಆ ತಿಂಗಳ ಖರ್ಚು ಬರುತ್ತೆ. ಮತ್ತು ಈ ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ಅವರು ಏನು ಮಾಡಿದಾರೆ ಮತ್ತೊಂದಂದರೆ, ಅಲ್ಲೇ ಕಾಣ್ತಿದೆಯಲ್ಲ ನಿಮಗೆ, ಅದು ದ್ರಾಕ್ಷಿ ಪಡ, ಇಲ್ಲಿದೆ ಡ್ರ್ಯಾಗನ್, ಡ್ರ್ಯಾಗನ್ ಜೊತೆ ಇರೋದು ಸೌತೆಕಾಯಿ. ಆ ಸೌತೆಕಾಯಿ ಆದಮೇಲೆ ಅಲ್ಲಿ ಬರೋದು ಮೆಕ್ಕೆಜೋಳ ಹಾಕಿದಾರೆ. ಮೆಕ್ಕೆಜೋಳ ಕೂಡ ಅದು ಒಂದು ರೇಟು ಚಲೋ ಬಂದು ಮತ್ತು ಅದರ ಮೇವು ಕೂಡ ಅವರ ಹಸುಗಳಿಗೆ ಆಗುತ್ತನ್ನೋ ಇದು ಅವ್ರದ್ದು ಇದು ವಿಚಾರ ನೋಡಿ. ಇವಾಗ ವೀಕ್ಲಿ ಇನ್ಕಮ್ ಕೊಡೋದು ಇದು ಯಾವುದಪ್ಪ, ಸೌತೆಕಾಯಿ. ಇದು ವೀಕ್ಲಿ ಇನ್ಕಮ್ಮು. ಇದು ಏನೋ one time lump sum amount ಕೊಡೋದು. ಮತ್ತು ಅಲ್ಲಿ ಏನಿದೆ ದ್ರಾಕ್ಷಿ, ಅದು ಏನು ಮಣ್ಣುಕ್ಕಿ ಮಾಡ್ತಾರೆ, ಮಣ್ಣುಕ್ಕಿ ಅಂದ್ರೆ ಒಣ ದ್ರಾಕ್ಷಿ ಮಾಡ್ತಾರೆ, ಅದು ಒಂದು ಸಲ ಲಾಭ ಕೊಡುವಂಥದ್ದು. ಮತ್ತು ಆ ಕಡೆ ಹೋದರೆ ನಾಲ್ಕು ಜರ್ಸಿ ಆಕಳು ಕಟ್ಟಿದ್ದಾರೆ ಅವರು. ನಾಲ್ಕು ಜರ್ಸಿ ಆಕಳು, ಆ ಜರ್ಸಿ ಆಕಳಿಂದ ಅದು ಡೈಲಿ ಇನ್ಕಮ್ ಅದು. ಅರ್ಥ ಆಯ್ತಾ? ಯಾವಾಗಲೂ ಒಬ್ಬನು ಬದುಕು ಸಾಗಿಸ್ಬೇಕಂದ್ರೆ ಹೆಂಗೆ ಬೇಕಾದ್ರೂ ಸಾಗಿಸ್ಬೋದು. ಅದೇ ನಾನು ಸಿಂಗಲ್ ಅಂದರೆ ನಾನು ಇದು ಪೂರ್ತಿ ಇಲ್ಲಿಂದ ಅಲ್ಲಿಂದ ಕೊನೆಯವರೆಗೂ ನಾನು ಓನ್ಲಿ ಡ್ರ್ಯಾಗನ್ ಹಾಕಿದೆ. ಡ್ರ್ಯಾಗನ್ ಹಾಕಿದಾಗ ಅದು ಅವತ್ತು ಲಾಭ ಬರಲಿಲ್ಲ, ಏನೋ ರೋಗ ಬಂದು ಹಾಳಾಯ್ತು ಅಂದ್ರೆ ಏನು ಮಾಡ್ತೀರಿ?
ಅವಾಗ ರೈತ ಆಟೋಮೆಟಿಕ್ ಆ ಕೆಲವೊಂದು ವಿಚಾರಗಳು ಆತ್ಮಹತ್ಯೆ ಅಂಥವು ಇಂಥವು ಬರ್ತಾವೆ. ಬಟ್ ಆ ಥರ ಆಗಬಾರ್ದಂದ್ರೆ ಈ ಬೆಳೆ ನನಗೆ ನಷ್ಟ ಆಗಿದೆ ಅಂದರೂ ಕೂಡ ಮತ್ತೊಂದು ಬೆಳೆಯಲ್ಲಿ ಲಾಭ ತಗೊಳ್ಳುವಂಥ ವಿಚಾರಗಳ ಮಾಡಬೇಕು. ಹಾಗಾಗಿ ಆದಷ್ಟು ಎಲ್ಲ ರೈತರು ಮಿಶ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳಬೇಕನ್ನೋದು ನಮ್ಮ ಸಲಹೆ. ಇದು ಆ್ಯಕ್ಚುಲಿ ಪ್ರೂವನ್ ಪ್ರೂವನ್ ಎವಿಡೆನ್ಸು, ಅಂದರೆ ಪ್ರೂವ್ ಆಗಿದೆ. ಒಂದು ಬೆಳೆಯಲ್ಲಿ ಲಾಸ್ ಆದರೂ ಕೂಡ ಇನ್ನೊಂದು ಬೆಳೆಯಲ್ಲಿ ರೈತ ಬದುಕ್ತಾನೋ ಅನ್ನೋದು ಒಂದು ವಿಚಾರ ನಮ್ಮದು. ಧನ್ಯವಾದಗಳು.